ಬಹಳ ಜನ ನನಗೆ ಅದೃಷ್ಟವೇ ಇಲ್ಲ, ನಾನು ದುರದೃಷ್ಟವಂತ ಎಂದು ಹೇಳುತ್ತಿರುತ್ತಾರೆ. ನೀವು ಪ್ರಾರಂಭಿಸಿದ ಕೆಲಸ ವಿಘ್ನಗಳಿಲ್ಲದೆ ಪೂರ್ತಿಯಾಗಲು ಒಂದು ವಸ್ತುವನ್ನು ನಿಮ್ಮ ಮನೆಯಲ್ಲಿಡಬೇಕು. ಅದೇನು ಅಂತ ನೀವೇ ನೋಡಿ. ವಿಷ್ಣು ಹರಿತಾಯಣ ಗಣೇಶನ ವಿಗ್ರಹವಿದ್ದರೆ ಸಾಕು, ನೀವು ಅದೃಷ್ಟವಂತರಾಗುತ್ತೀರಾ. ಧಾರ್ಮಿಕ ಶುಭ ಸಂದರ್ಭಗಳಲ್ಲಿ ಎಷ್ಟೋ ಬಾರಿ ಎಷ್ಟೊಂದು ಸ್ಥಳಗಳಲ್ಲಿ ಸ್ವಸ್ತಿಕ್ ಚಿಹ್ನೆಗಳನ್ನು ಹಾಕುವುದು ಕಾಣುತ್ತೇವೆ. ಸ್ವಸ್ತಿಕ್ ಶುಭ ಸಂಕೇತವೆಂದು ಎಷ್ಟೋ ಜನ ನಂಬುತ್ತಾರೆ. ಇನ್ನೊಂದೆಡೆ ಸ್ವಸ್ತಿಕನ್ನು ಶ್ರೀ ಮಹಾಲಕ್ಷ್ಮಿಯ ಸಂಕೇತವೆಂದು ಭಾವಿಸುತ್ತಾರೆ. ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಓಂಕಾರಕ್ಕೆ ಎಷ್ಟು ಪ್ರಾಧಾನ್ಯತೆ ಇದೆಯೋ ಅಷ್ಟೇ ಪ್ರಾಧಾನ್ಯತೆ ಸ್ವಸ್ತಿಕ್ ಚಿಹ್ನೆಗೂ ಕೂಡ ಇದೆ. ಮನೆಯ ಹೊಸ್ತಿಲಲ್ಲಿ ಮುಖದ್ವಾರದ ಬಳಿ ಸ್ವಸ್ತಿಕ್ ಇಳಿಸಿದರೆ ವಾಸ್ತುಪರವಾದ ದೋಷಗಳು ನಿವಾರಣೆಯಾಗುತ್ತವೆ ಎಂದು ಬಹಳಷ್ಟು ಜನ ನಂಬುತ್ತಾರೆ. ಸ್ವಸ್ತಿಕ್ ಚಿಹ್ನೆಯನ್ನು ಸವ್ಯ ದಿಶೆಯಲ್ಲಿಯೇ ಬರೆಯಬೇಕು, ಅಂದರೆ ಮಾತ್ರ ಅದೃಷ್ಟ ನಿಮ್ಮದಾಗುತ್ತದೆ. ಅಪಸವ್ಯ ದಿಶೆಯಲ್ಲಿ ಬರೆದರೆ ವ್ಯತಿರೇಕ ಫಲಿತಗಳಿಗೆ ಗುರಿಯಾಗುವ ಅವಕಾಶಗಳಿರುತ್ತವೆ. ನಿಮಗೆ ಎಷ್ಟೋ ವರ್ಷಗಳಿಂದ ಅದೃಷ್ಟ ಒಲಿಯದಿದ್ದರೆ ತಪ್ಪದೇ ನಿಮ್ಮ ಮನೆಯಲ್ಲಿ ಹರಿತಾಯನ ಗಣೇಶನ ವಿಗ್ರಹವನ್ನು ತಂದಿಟ್ಟುಕೊಳ್ಳಿ. ನಿಮಗೂ ಅದೃಷ್ಟಲಕ್ಷ್ಮಿ ಒಲಿಯುವುದು ಮಾತ್ರ ಖಂಡಿತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.